ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ರಾಗಿ ವೆಜಿಟೇಬಲ್ ಕಟ್ಲೆಟ್ ನಾನು ಮಾಡ್ತೀನಿ. ಇದಕ್ಕೋಸ್ಕರ ಈಗ ನಾನು ಒಂದು ಪ್ಲೇಟಲ್ಲಿ ರಾಗಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇದು ರಾಗಿ ಹಿಟ್ಟಿಗೆ ನಾವು ಎಲ್ಲ ರೀತಿಯ ತರಕಾರಿಯನ್ನು ಹಾಕ್ತಾ ಹೋಗೋಣ. ಇದಕ್ಕೆ ಮೊದಲು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಸೊ ಆಮೇಲೆ ಟೊಮ್ಯಾಟೊ, ಸೌತೆಕಾಯಿ, ಕ್ಯಾಬೇಜ್ ಎಲ್ಲ ರೀತಿ ತರಕಾರಿಯನ್ನು ನಾನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋತ ಹೋಗೋಣ. ಮೊದಲು ಉಪ್ಪು ಹಾಕಿದೆ, ಖಾರ ಪುಡಿ, ಜೀರಿಗೆ, ಅರಿಶಿಣ ಎಲ್ಲನೂ ಹಾಕ್ಕೊಳ್ಳೋಣ. ನಿಮಗೆ ಇದಕ್ಕೆ ನಾನು ಈರುಳ್ಳಿಯನ್ನು ಹಾಕ್ಕೊಂಡಿಲ್ಲ, ನಿಮಗೆ ಬೇಕಂದರೆ ನೀವು ಈರುಳ್ಳಿಯನ್ನು ಹಾಕೋಬೋದು. ಇಂಗು ಇದನ್ನು ಚೆನ್ನಾಗಿ ನಾವು ಕಲಿಸ್ಬೇಕು. ಸ್ವಲ್ಪ ಮೊಸರು ಹಾಕ್ಕೊಂಡೆ. ಮೊಸರು ಏಕೆ ಹಾಕ್ಕೊಂಡೆ ಅಂದರೆ ಅದು ಆವಾಗ ಹಿಟ್ಟು ಸ್ವಲ್ಪ ಸ್ಮೂತ್ ಆಗುತ್ತೆ. ಇದನ್ನು ನಾವು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ, ಯಾಕಂದರೆ ಸೌತೆಕಾಯಿ ಟೊಮೆಟೊ ಅದರಲ್ಲೇ ನೀರು ಎಷ್ಟೋ ಬಿಟ್ಟುಬಿಡುತ್ತೆ. ಸೊ ಅದಕ್ಕೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆಯೇ ಇದನ್ನು ಕಲಿಸ್ಕೊಳ್ಳೋಣ. ಆವಾಗ ಇದು ತುಂಬ ಸ್ಮೂತ್ ಆಗುತ್ತೆ. ಈಗ ನೀವು ನೋಡ್ಬೋದು ಹಿಟ್ಟು ತುಂಬಾ ಸ್ಮೂತ್ ಆಗಿದೆ. ಈಗ ಒಂದು ಪಾತ್ರೆಯಲ್ಲಿ ಬೆಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದರೂ ಎಣ್ಣೆನೂ ಯೂಸ್ ಮಾಡ್ಬೋದು. ಇದನ್ನು ಉಂಡೆ ಥರ ನಾವು ಮೊದಲು ಕಟ್ಕೋಬೇಕು ಚೆನ್ನಾಗಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ನಾವು ಕೈಗೆ ಹಚ್ಕೊಂಡು ಅದನ್ನು ರೌಂಡಾಗಿ ಒಂದು ಸ್ವಲ್ಪ ತಟ್ಟಬೇಕು. ತಟ್ಟಿ ಇದನ್ನು ನಾವು ಬಾಣಲೆಯಲ್ಲಿ ಇಡಬೇಕು. ಈಗ ನೀವು ನೋಡ್ಬೋದು, ಈಗ ಇದು ಬೇಯ್ತಾ ಇದೆ. ಇದಕ್ಕೆ ಭಾಳ ಟೈಮ್ ಏನು ಬೇಕಾಗಿಲ್ಲ, ಒಂದು ಐದು ಹತ್ತು ನಿಮಿಷಲ್ಲೇ ಬೇಯ್ದು ಬಿಡುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಇದು. ಇವನ್ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನೀವು ಈವ್ನಿಂಗ್ ಸ್ನ್ಯಾಕ್ಸಲ್ಲಾದರೂ ಮಾಡ್ಬೋದು, ಬೆಳಿಗ್ಗೆ ತಿಂಡಿಗಾದರೂ ಮಾಡ್ಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.